ನಾನು ಹರಿಣಿ ಜಿ ಆರಿಗ ಅಂತ, ಸರ್ವೋದಯ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ವಿಜಯನಗರದ ಪ್ರಿನ್ಸಿಪಲ್. ಇಲ್ಲಿ ಸುಮಾರು 18 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಪ್ರಿನ್ಸಿಪಲ್ ಆಗಿ 9 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಈ ವರ್ಷ ನಮ್ಮ ಸ್ಕೂಲಿಂದ 10ನೇ ತರಗತಿಯಿಂದ 77 ಮಕ್ಕಳು ಪರೀಕ್ಷೆಗೆ ಹಾಜರಾಗಿದ್ದರು. ಆ 77 ಮಕ್ಕಳಲ್ಲಿ 28 ಮಕ್ಕಳು 90%ಗಿಂತ ಜಾಸ್ತಿ ಮಾರ್ಕ್ಸನ್ನು ತಗೊಂಡಿದ್ದಾರೆ. 77ರಲ್ಲಿ 63 ಮಕ್ಕಳು ಡಿಸ್ಟಿಂಕ್ಷನಲ್ಲಿ ಪಾಸಾಗಿದ್ದಾರೆ. ಹೈಯೆಸ್ಟ್ ನಮ್ಮದು 98.2% ಬಂದಿದೆ. ಸಿದ್ಧಾಂತ್ ಸತೀಶ್ ಅಂತ 98.2% ಬಂದಿದೆ. ಶ್ರೀಕರ್ ಕೌಂಡಿನ್ಯ 97.8% ಬಂದಿದೆ. ಧ್ರುವ ಮಹಾಲೆ, ಚಿರಾಗ್ ಕೆಬಿ ಮತ್ತು ಸಂಚಿತ್ VS ಅಂತ 97% ಬಂದಿದೆ. ಮಿನಾಲ್ ಆನಂದ್ ಅಂತ 96.8% ಬಂದಿದೆ. ವರುಣ್ ಬೀನು 96.8%ನ್ನು ತಗೊಂಡಿದ್ದಾರೆ. ಋಷಭ್ ಕೊತ್ತಾರಿ 96.6% ತಗೊಂಡಿದ್ದಾರೆ. ಯಶಸ್ BS 96.2% ತಗೊಂಡಿದ್ದಾರೆ. ಪಾವನ, ನಮ್ರತ ಇಬ್ಬರು 96% ತಗೊಂಡಿದ್ದಾರೆ. ಲಿಖಿತ ಬಿ 95.6, ಪವನ್ ಎಸ್ 95.4, ಸೂರ್ಯ ಶ್ರೀಧರ್ 95.2 ಈ ಪರ್ಸೆಂಟೇಜನ್ನು ತಗೊಂಡಿದ್ದಾರೆ. ಸೊ ಇಷ್ಟು ಮಕ್ಕಳು, 77 ಮಕ್ಕಳು, ಇಷ್ಟು ಮಕ್ಕಳು 95%ಗಿಂತ ಮೇಲೆ ತಗೊಂಡಿದ್ದಾರೆ.
ಮೇಡಮ್, ನಿಮ್ಮ ಕೊಲೀಗ್ಸ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ನಿಮಗೆ ಇದು ಮಾಡೋದು, ಪ್ರೋತ್ಸಾಹ ಮಾಡೋದು.
ಹಾಂ, ನಾನು ನನ್ನ ಟೀಮ್ ಬಗ್ಗೆ ಹೇಳೋದು ಅಂತಾದರೆ, ಹೆಚ್ಚಿನ ಈಗ ಈ 10th batch, ಇದು 14ನೇ ಬ್ಯಾಚನ್ನ ನಾವು ರೆಡಿ ಮಾಡಿರೋದು. ಈ 14 ಬ್ಯಾಚ್ಗಳನ್ನು ರೆಡಿ ಮಾಡಿರೋದು ಸೇಮ್ ಟೀಚರ್ಸು. ಅವತ್ತಿನಿಂದ ಇವತ್ತಿನ ತನಕನೂ ಅವರೇ ಇರೋದು. ಒಂದು ವರ್ಷ ಬಿಟ್ಟರೆ ನಮ್ಗೆ ಯಾವತ್ತೂ 98%ಗಿಂತ ಕಮ್ಮಿ ಯಾವತ್ತೂ ಬಂದಿಲ್ಲ ಹೈಯೆಸ್ಟ್. ಅಷ್ಟು ಚೆನ್ನಾಗಿ ರೆಡಿ ಮಾಡ್ತಾರೆ. ಬೆಳಿಗ್ಗೆ 8 ಗಂಟೆಗೆ ಸ್ಟಾರ್ಟ್ ಮಾಡಿದರೆ ಸಾಯಂಕಾಲ 5 ಗಂಟೆ ತನಕ ನನ್ನೆಲ್ಲ ಟೀಚರ್ಸ್ ಎಫರ್ಟ್ ಹಾಕಿ, ಲೋವರ್ ಕ್ಲಾಸಲ್ಲೂ ತುಂಬ ಚೆನ್ನಾಗಿ ಮಾಡ್ತಾರೆ. ಬಟ್ 10th ಮಾಡುವಂಥ ಟೀಚರ್ಗಳು ಅಷ್ಟು ಎಫರ್ಟ್ ಹಾಕಿ, ನಾನು ಹೇಳೋದಂತಾದರೆ ನಮ್ಮಲ್ಲೆಲ್ಲ ಕ್ರೀಮಿ ಮಕ್ಕಳು ಅಂತ ಇಲ್ಲ. ನಾವೇನು ಅವರನ್ನು ಏಯ್ತಿಂದ ಕಳಿಸೋದಾಗಲಿ, ಬೈಫರ್ಗೇಟ್ ಮಾಡೋದು ಏನು ಮಾಡಲ್ಲ ನಾವು. ಹೇಗೆ ಮಕ್ಕಳು ಬರ್ತಾರೋ ಅವರಾಗಿ TC ತಗೊಳ್ಳೋದವ್ರು ಬಿಟ್ಟರೆ ಯಾವ ಲೆವೆಲಲ್ಲಿದ್ದರೂ ಟೀಚರ್ಗಳು ತುಂಬ ಎಫರ್ಟ್ ಹಾಕಿ ಮಕ್ಕಳನ್ನು ಈ ಲೆವೆಲ್ಗೆ ತರ್ತಾರೆ. ನಾನು ತುಂಬ ಖುಷಿ ಪಡ್ತೀನಿ ನನ್ನ ಟೀಮ್ ಬಗ್ಗೆ, ನನಗೆ ತುಂಬ ಹೆಮ್ಮೆ ಇದೆ.
ನಿಮ್ಮ ವಿದ್ಯಾರ್ಥಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡಿ ಮೇಡಮ್? ಈಗ 90% ಮೇಲೆ ಮಾಡಿದ್ದಾರಲ್ಲ ಇಷ್ಟು ಜನ ಮಕ್ಕಳು.
ಆದರೆ ಈ ವರ್ಷ SSLC ಇದಕ್ಕೆ ಬರೋ ವಿದ್ಯಾರ್ಥಿಗಳಿಗೆ ಕಿವಿ ಮಾತೇನು ಹೇಳೋದಕ್ಕೂ?
ಅಂದರೆ ಇನ್ನು ಬರೆಯೋರ ಸರ್?
ಹೌದು, ಮುಂದಿನ ವರ್ಷ.
ಮುಂದಿನ ವರ್ಷ ಬರೆಯೋರು. ನಂದು ಇಷ್ಟು ಬ್ಯಾಚ್ಗಳಲ್ಲೂ ಸರ್ ಒಳ್ಳೆ ಪರ್ಸೆಂಟೇಜೇ ಬಂದಿದೆ. ಈಗಿನ ಬರೋ ವರ್ಷದ ಬ್ಯಾಚ್ ನಾನು ಇಷ್ಟು ವರ್ಷ ಕಂಡಂತಕ್ಕಿಂತ ಸ್ವಲ್ಪ ಹೈ ಲೆವೆಲಲ್ಲೇ ಇದೆ. ನನ್ನ ಎಕ್ಸ್ಪೆಕ್ಟೇಷನ್ 99 ಪಾಯಿಂಟ್ಗಿಂತ ಮೇಲೆ ಎಕ್ಸ್ಪೆಕ್ಟೇಷನ್ ಇದೆ. ನನ್ನ ಮಕ್ಕಳಿಗೆ ಕೇಳೋದು ಇಷ್ಟೇ, ಸ್ವಲ್ಪ ಈ ಕೋವಿಡ್ ಎಲ್ಲ ಆದಮೇಲೆ ನಾವೇನು ಎಕ್ಸ್ಪೀರಿಯನ್ಸ್ ಮಾಡಿದ್ದು ಅಂತ ಹೇಳಿದರೆ, ಮಕ್ಕಳು ಸ್ವಲ್ಪ ಮೊಬೈಲು, TV ಅಂತೇಳಿ ಟೈಮ್ ವೇಸ್ಟ್ ಮಾಡ್ತಾರೆ. ಅದನ್ನೆಲ್ಲ ಮಾಡಬಾರ್ದು. ಅವರುಗಳಿಗೆ ಇಷ್ಟೊಳ್ಳೆ ಸ್ಕೂಲಲ್ಲಿ ಅವರ ಪೇರೆಂಟ್ಸ್ ಕಳಿಸ್ತಾರೆ ಅಂತ ಹೇಳಿದರೆ ಅದನ್ನೊಂದು ಖುಷಿಯಾಗಿ ತಗೊಂಡು ಎಷ್ಟು ಎಫರ್ಟ್ ಹಾಕ್ಲಿಕ್ಕಾಗುತ್ತೋ, ಓವರ್ ಬರ್ಡನ್ ಮಾಡ್ಕೊಳ್ಬೇಕು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಸ್ಕೂಲಿಂದ ಎಷ್ಟು ಅವರಿಗೆ ಫೆಸಿಲಿಟೀಸ್ ಸಿಗುತ್ತೋ ಅದನ್ನೆಲ್ಲ ಉಪಯೋಗಿಸ್ಕೊಂಡು ಚೆನ್ನಾಗಿ ಓದಬೇಕು, ಒಳ್ಳೆ ಪರ್ಸೆಂಟೇಜ್ ತಗೊಬರ್ಬೇಕು ಅಂತ ಕೇಳ್ಕೊಳ್ತೀನಿ ಮಕ್ಕಳ.
ನಿಮ್ಮದು ಬೇರೆ ಬೇರೆ ಬ್ರಾಂಚ್ಗಳೆಲ್ಲಿದೆ ಮೇಡಮ್?
ಹಾಂ, ನಮ್ಮ ಸೇಮ್ ಮ್ಯಾನೇಜ್ಮೆಂಟ್ ಅಂಡರಲ್ಲಿ PUC college ಇದೆ. ಹೌಸಿಂಗ್ ಬೋರ್ಡ್ ಹತ್ರ PUC college ಇದೆ, ಡಿಗ್ರಿ ಕಾಲೇಜ್ ಇದೆ, ಮತ್ತು ಅಲ್ಲೇ ನರ್ಸಿಂಗ್ ಕಾಲೇಜ್ ಇದೆ. ಆಮೇಲೆ ಕುರುಬರಹಳ್ಳಿಯಲ್ಲಿ ಇನ್ನೊಂದು ನರ್ಸಿಂಗ್ ಕಾಲೇಜ್ ಇದೆ, ಆಮೇಲೆ B.Ed college ಇದೆ. ಸೊ ಇಷ್ಟೆಲ್ಲ ಕಾಲೇಜುಗಳು ಸೇಮ್ ಮ್ಯಾನೇಜ್ಮೆಂಟ್ ಅಂಡರಲ್ಲಿ ನಡೀತಾ ಇರೋದು.
ಸ್ಕೂಲ್ ಇದೊಂದು ಮಾತ್ರ ಅಲ್ಲ?
ICSE school ಇರೋದು ಇದೊಂದು ಮಾತ್ರ.
ಓಕೆ.
ಸದ್ಯದಲ್ಲಿ ಒಂದು CBS ಬ್ರಾಂಚನ್ನು ಓಪನ್ ಮಾಡೋದ್ರಲ್ಲಿ ತಯಾರಿ ನಡೀತಾ ಇದೆ. ಆದರೆ ಇಲ್ಲಿ ತನಕ ಇರೋದು ಒಂದು ಮಾತ್ರ.
ಧನ್ಯವಾದಗಳು ಮೇಡಮ್. ನಿಮ್ಮ ಎಲ್ಲ ಮುಂದಿನ ಭವಿಷ್ಯದಲ್ಲಿ ಎಲ್ಲ ಒಳ್ಳೆ ರಿಸಲ್ಟ್ ಬರಲಿ ನಿಮ್ಮ ಸ್ಕೂಲ್ಗೆ.
ಧನ್ಯವಾದಗಳು ಸರ್, ಧನ್ಯವಾದ.